ಥೂ, ನಮ್ಮ ಬಾಸ್ ಒಬ್ಬ ನನ್ನ ಮಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದಾನೆ, ವೀಡಿಯೋಸ್ ಅಪ್ಲೋಡ್ ಮಾಡೋ ವೀಡಿಯೋಸ್ ಅಪ್ಲೋಡ್ ಮಾಡೋ ಅಂತ. ಒಬ್ಬನೇ ಎಷ್ಟು ಅಂತ ಅಪ್ಲೋಡ್ ಮಾಡಲಿ ಗುರುವೇ, ಎಲ್ಲ ಕಡೆ ನಾನೇ ಅಡ್ಡಾಡಬೇಕು. ಮಧುಗೆ ಒಬ್ಬ ಹುಡುಗನ ಕಳಿಸು ಅಂತ ಹೇಳಿದ್ದೆ. ಹಲೋ ಮಧು, ಎಲ್ಲೋ ಹುಡುಗನ ಕಳಿಸ್ತೀನಿ ಅಂತ ಅಂದೆ. ಹ್ಞೂ ಇನ್ನೂ ಇಷ್ಟೊತ್ತಾದರೂ ಬಂದಿಲ್ಲ. ಆಯ್ತಲ್ಲ ಒಂಬತ್ತುವರೆ. ಸರಿನಪ್ಪ. ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಬೆಲ್ ಬೇರೆ ಆಗ್ತಾಯಿದೆ, ಮೋಸ್ಟ್ಲಿ ಅವನೇ ಅನಿಸುತ್ತೆ. ಬನ್ನಿ ಕೂತ್ಕೊಳ್ಳಿ. ಏನು ನಿಮ್ಮ ಹೆಸರು?
ಸರ್ ಪೃಥ್ವಿ ಅಂತ ಅಂದ್ಬಿಟ್ಟು ಸರ್.
ನಿಮ್ಮದು ಕ್ವಾಲಿಫಿಕೇಷನ್ನು ಏನಾಗಿದೆ?
ಸರ್ ಪಿ ಎಚ್ ಡಿ ಮಾಡೋಣ ಅಂತ ಇದ್ದೆ ಸರ್, ಆದರೆ ಡಿಪ್ಲೊಮಾಗೆ ಸುಸ್ತಾಗೋಯ್ತು ಸರ್.
ಹಾಂ ಹಾಂ ಓಕೆ. ನಮ್ಮದು ಸಿನಿಮಾ ಇಂಡಸ್ಟ್ರಿ.
ಓಕೆ
ನಮ್ಮ ಬಾಸು ಸಿನಿಮಾಗಳಿಗೆ ಅಂತಾನೆ ಒಂದು ಈ ಚಾನಲ್ನ ಓಪನ್ ಮಾಡಿದ್ದಾರೆ.
ಓಕೆ, ಅದಕ್ಕೆ ಸರ್ ನಾನು ಅದು ಇಷ್ಟ ಆಯಿತು ಸರ್, ಅದಕ್ಕೋಸ್ಕರ ಬಂದೆ ಸರ್.
ಗೊತ್ತಾಯಿತು. ಈ ಏನು ಕನ್ನಡ ಇಂಡಸ್ಟ್ರೀಲಿ ಸಿನಿಮಾಗಳಿದೆ, ಅದ್ರ ಪ್ರತಿಯೊಂದು ಅಪ್ಡೇಟ್ಸ್ನು ನಮ್ಮ ಒಂದು ಪ್ರೇಕ್ಷಕರಿಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಬಾಸು ಒಂದು ಆಶಯ.
ನೋಡಿ ಸರ್, ನಾಳೆಯಿಂದ ಕೆಲಸಕ್ಕೆ ತಗೋಬಿಡಿ ನನ್ನ, ಪ್ರತಿಯೊಂದು ಅಪ್ಡೇಟು ಪಟ್ಟ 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 ಅಂತ ಕೊಡ್ತಾ ಇರ್ತೀನಿ ಸರ್.
ಸೊ ಒಂದು ನಿಮಿಷ, ನಮ್ಮ ಬಾಸ್ ಚಾನಲ್ ಕ್ರಿಯೇಟ್ ಮಾಡಿರೋದು ನಾನಲ್ಲ, ನಾನು ಇಲ್ಲಿ ಕೆಲಸದವನೇ.
ಅಂದರೆ ನಾವು ನೀವಿಬ್ಬರು ಒಂದೇ ಅಂತನಾ?
ಒಂದೇ ಅಂತ ಮಾತ್ರ ಹೇಳ್ಬೇಡ, ಒಂದೇ ಥರನೇ, ಆದರೆ ಒಂದೇ ಅಲ್ಲ. ಆಯಿತಾ?
ನಾನು ಅದನ್ನೇ ಹೇಳಿದ್ದು.
ಏನೋ ಗೊಣಗ್ದಂಗಿತ್ತು.
ಇಲ್ಲ ಸರ್, ನೀವು ಹೇಳಿದ್ದು ಸರಿ ಅಂದೆ ಸರ್.
ಓಕೆ, ಸೊ ಈಗ ಆ್ಯಸ್ ಪರ್ ಇಂಟರ್ವ್ಯೂ ನಾನು ನಿಮ್ಗೊಂದೆರಡು I want to ask some questions. English ಬರುತ್ತಲ್ವ ನಿಮಗೆ?
ಸರ್ ಇಲ್ಲ ಸರ್, ನಾನು ಕನ್ನಡ ಮೀಡಿಯಮ್ ಸರ್.
ಓಕೆ, ಒಂದೆರಡು ಕ್ವಶನ್ ಕೇಳ್ತೀನಿ ಸಿನಿಮಾ ಬಗ್ಗೆ. ಅದು ಹೇಳಿದ್ರೆ you are ಇನ್. ಒಂದೆರಡು ಕ್ವಶನ್ ಕೇಳ್ತೀನಿ, ಅದಕ್ಕೆ ಸರಿಯಾದ ಆನ್ಸರ್ ಮಾಡಿದ್ರೆ you can pass the interview.
Sir ಏನು ಬೇಕಾದರೂ ಕ್ವಶನ್ ಕೇಳಿ ಸರ್, ಪಟ್ಟ ಪಟ್ಟ ಅಂತ ಆನ್ಸರ್ ಕೊಡ್ತಾ ಇರ್ತೀನಿ ಸರ್ ನಾನು.
ಹಂಗೆ ಪಟ ಪಟ ಅಂತ ಕ್ವಶನ್ ಕೇಳ್ತಾ ಹೋಗ್ತೀನಿ ಇವಾಗ.
ಖಂಡಿತ ಸರ್.
ಕನ್ನಡದಲ್ಲಿ ಸಾಹಸಿಂಹ ಅಂತ ಯಾರನ್ನ ಕರೀತಾರೆ?
ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್, Shankar Nag, Ambareesh.
ವರ್ಣಟ ಅಂತ ಯಾರನ್ನ ಕರೀತಾರೆ? ಕರಾಟೆ ಕಿಂಗ್ ಅಂತ ಯಾರನ್ನ ಕರೀತಾರೆ? rebel star ಅಂತ ಯಾರನ್ನ ಕರೀತಾರೆ? Okay, good. ತುಂಬ ಸ್ಪೀಡ್ ಇದೆಯಾ, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಸ್ಪೀಡ್ ಇದೆಯಾ. ನಾಳೆಯಿಂದ ಕೆಲಸಕ್ಕೆ ಬರ್ಬೋದು.
ಏಯ್ thank you sir.
ಒಂದು ನಿಮಿಷ, ನಾಳೆಯಿಂದ ಈ ಡ್ರೆಸ್ ಹಾಕ್ಕೊಂಡು ಗ್ರೌಂಡ್ಗೆ ಹೋಗಿ ರಿಪೋರ್ಟ್ ಕೊಡಿ.
ಸರ್ ಆಫೀಸು
ಏನೋ ಆಫೀಸ್? ಓ, ನೀನು ಆ ಥರ ಕನಸು ಕಾಣ್ತಾ ಇದೀಯಾ ಗುರು?
Sir, A C room, office, laptop.
ಕಂದ, ಆ ಥರ ಅಲ್ಲಪ್ಪ. ಗ್ರೌಂಡ್ಗೆ ಇಳಿದ್ಬಿಟ್ಟು ನಿನ್ನ ಜೊತೆಗೊಬ್ಬ ಕ್ಯಾಮ್ರಾಮನ್ ಕೊಡ್ತೀನಿ, ಡೈರೆಕ್ಟಾಗಿ ರಿಪೋರ್ಟ್ ಕೊಡಬೇಕಾಗತ್ತೆ ನೀನು.
ಸರ್, ಗ್ರೌಂಡ್ ರಿಪೋರ್ಟು ಎಲ್ಲ ಗೊತ್ತಿಲ್ಲ ಸರ್ ನನಗೆ.
ಗೊತ್ತಾಗುತ್ತಪ್ಪ ಹೋಗ್ತಾ ಹೋಗ್ತಾ. ಫಸ್ಟ್ ಕೆಲಸ ಮಾಡು. All the best.
Sir, T shirt.
T shirt ಹಾಕ್ಕೊಂಡೇ ಮಾಡಬೇಕಪ್ಪ. All the best.